Hi, hello, welcome and welcome back to our YouTube channel. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕಣಿ. ಇವತ್ತು ಎಲ್ಲಿಗೆ ಹೊರಟಿತ್ತು ಅಂದರೆ kayaking ಆಡೋದಿಲ್ಲ, ಒಂದು ಸ್ವಲ್ಪ ಬೇರೆ ಹೋಗಿ ಹೋಗ್ತಿತ್ತು. ಒಂದು ರೌಂಡ್ ಹೋಯಪ್ಪ ಅನ್ಕೊಂಡು ನಮ್ಮ ಪ್ರಕಾಶನ ಸಾಲಿಗ್ರಾಮದಾಗ ಹೊಸದು ಮಾಡಿರ, ತುಂಬ ಟೈಮ್ ಆಯ್ತು ಮಾಡಿ, ಅಲ್ಲೊಂದು ವಿಸಿಟ್ ಮಾಡಿ ಕಾಂಬ ಹೆಂಗಿತ್ತು. ಸೊ ನಾ ಫೋಟೋಸ್ ಎಲ್ಲ ಕಂಡಿದ್ದೆ, ತುಂಬ ಒಳ್ಳೆ ಮಾಡಿರೋ. ಸೊ ಲೈವ ಕಾಂಬ ಹೆಂಗಿತ್ತು ಅನ್ಕೊಂಡು ಇವತ್ತು ಹೊರಟಿತ್ತು. ಹೋಯಪ್ಪ ಹೋಯಪ್ಪ ಕಣ್ಕಪ್ಪ ಹೆಂಗಿತ್ತು ಅಂತ. ಬತ್ತ ಬತ್ತಾನೆ ಫುಲ್ ಬೋಟಿಗೆ ಇದೆಲ್ಲ ಇಟ್ಟಿರ್ಕಣಿ. ಸೇಫ್ಟಿ ಜಾಕೆಟ್ಸ್ ಎಲ್ಲ ತುಂಬ ಇತ್ತು. ಪ್ಯಾರಡೈಸ್ ಮ್ಯಾಂಗೋರ್ kayaking ಬೋಟಿಂಗ್ ಅಂತ ಇಟ್ಕೊಂಡು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಯಾರು ಬಪ್ಪರಿದ್ರೆ. ಇನ್ಸ್ಟಾಗ್ರಾಮ್ ID, Facebook ID ಇಟ್ಕೊಂಡು.
ಮಿಥುನಾ, ಓ ಮಿಥುನಾ, ಕಾಯ್ತಾ ಇದ್ದಾನೆ ನೋಡಿ.
ಆನ್ಲೈನ್ ಬುಕಿಂಗ್ ಇತ್ತಾ?
ಆನ್ಲೈನ್ ಇತ್ತ. ಈ ನಂಬರಿಗೆ ಫೋನ್ ಮಾಡ್ಕೊಂಡ್ರೆ ಫಸ್ಟ್ ಆನ್ಲೈನಿಗೆ ಬುಕ್ಕಿಂಗ್ ಮಾಡ್ಕೊಳಕ್ಕೆ ನೀವು. ವಾಶ್ರೂಮ್ಸ್ ಅವೈಲೇಬಲ್ ಇತ್ತು, ಇಲ್ಲೇ ಚೇಂಜ್ ಮಾಡಿ ಡ್ರೆಸ್ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡು ಬೇರೆ ಕಡೆಯಲ್ಲಿ ಸಿಕ್ಕೋದಿಲ್ಲ ಈ ಥರ ನಾರ್ಮಲಾಗಿ.
ವಾಶ್ರೂಮು, ಡ್ರೆಸ್ಸಿಂಗ್ ರೂಮು.
ಸ್ವಲ್ಪ ದಿನ ಆಯ್ತು ಅಷ್ಟೇ ಆಯಿದು.
ನಂಗೆ ಸುನಿ, ನಂಗೂ ಗೊತ್ತಿಲ್ಲ, ಸುನಿಯವ್ರು ನಿನ್ನೆ ಹೇಳ್ರ ಹಿಂಗೊಂದು ಆಯಿತು ಹೋಯ್ ಬಪ್ಪ ಅನ್ಕಂಡು. ಸರಿ ಕಾಮ, ನಂಗೂ ಇಷ್ಟ ನೇಚರ್,
ಸೊ ಒಂದು ರೌಂಡ್ ಹೋಯಪ್ಪ ಕಾಂಬ ಅಂತ ಪ್ರಕಾಶನ್ ಮೊದಲೇ ಹೇಳಿರ ಅನ್ಸತ್ತೆ ಓಕೆ ಒಂದು ಕಡೆ. ನಾ ಇವತ್ತು ಫೋನ್ ಮಾಡಿ ಹೇಳಿದೆ ಅವ್ರಿಗೆ, ನಾ ಇವತ್ತು ಬರ್ತಿದ್ದೆ ಪ್ರಕಾಶನ್, ಅಡ್ಡಿಲ್ಲ ಬಾ ಮಗ ಅಂತ ಹೇಳಿದ್ರು.
ನಂಗೂ ಇಷ್ಟ ನೇಚರ್ ಇದಂದ್ರೆ ನಂಗೂ ಇಷ್ಟನಾ.
ಹ್ಯಾಂಗೆ ಇತ್ಕೊಂಡಿದ್ದೀವಿ ಏನು ಜೋಕಾಲಿ ಬೇರೆ ಇತ್ತು ಎಂತ ಅದೇ ಜೋಕಾಲಿ ಜೋಕಾಲಿ ಪ್ಲೇಸ್ ಹೆಂಗಿತ್ತು
ನಂಗೆ ಗೊತ್ತಿಲ್ಲ. ನೀವು ಬಂದ್ರೆ ಸಕ್ಕತ್ತಿತ್ತು, ನೀವು ಬಂದ್ರೆ ಫುಲ್ ಎಂಜಾಯ್ ಮಾಡ್ಕೊ ಬರಲ್ಲ.
ಆ ಪ್ಲೇಸ್? ಇದು ವೆಬ್ಬೆ ಒಂಥರ ಬೇರೆ ಆಯ್ತಾ. ರೋಡ್ ಹಿಂಗೆ ಕರ್ವಲ್ಲೇ ಒಂದು ಇಷ್ಟು ಸ್ಪೇಸಲ್ಲಿ ಇದು ಮಾಡ್ಕೊಂಡಿರ್ಕಣಿ. ಅಲ್ಲಿಂದ ಒಂದು ಇದು ಈಚೆ ವ್ಯೂ ಕಣಿ ಹೆಂಗೆ ಇತ್ಕಣಿ. ಫೋಟೋ ಶೂಟ್ ಮಾಡಿದ್ರು ಒಂದು ಒಳ್ಳೆ ಆಪರ್ಚುನಿಟಿ ಇತ್ತು ಕಣಿ. ಹೆಂಗೆ ಇತ್ಕಣಿ ಪ್ಲೇಸಸ್.
ಡ್ರೋನ್
ಡ್ರೋನ್ ಶೂಟಲ್ಲೆಲ್ಲ ಈ ಥರ ಬತ್ತು ಸೇಮ್ ಇದು ನಾರ್ಮಲ್ ಇವರೇ ಶೂಟ್ ಮಾಡೋದು. ಇದು ಇವಳು ಲೈಕ್ ಆಯ್ತು. ಇನ್ನು ಇಲ್ಲೇ ಫಿಕ್ಸಿಂಗ್ ಇದೊಂದು ಮನೆ ಹತ್ರ ನಾಯಿ ಕೊಟ್ಟಿರ್ತಲ್ಲ ಅದ್ರ ಮನೆ ಕತ್ತಾರ.
ಲೈಕ್ ಹತ್ತು ಮನೆ ಹತ್ರ ಒಂದು ಹಿಂಗೆ ಹಾಕ್ಸ್ಲಕ್ಕೆ ಮರಕ್ಕೆ.
ಆಗ ಸೇಫ್ಟಿ ಜಾಕೆಟ್ ಎಷ್ಟು ಇಟ್ಟಿರ್ಕಣಿ, ಎಲ್ಲ ಸೈಜು ಅವೈಲೇಬಲ್ ಇತ್ತು, ಕರೆಕ್ಟ್ ಫಿಟ್ ಆತು.
ಇದು ಪೆಡಲ್
ಇದು ಪೆಡಲ್, ಇದು ಎಕ್ಸ್ಪ್ಲೇನ್ ಮಾಡ್ಕೊಂಬ ಇದು ಹ್ಯಾಂಗೆ ಅನ್ಕೊಂಡು ಎಕ್ಸ್ಪ್ಲೇನ್ ಮಾಡೋದು ಹ್ಯಾಂಗೆ ಪೆಡಲ್ ಹ್ಯಾಂಗೆ ಯೂಸ್ ವರ್ಕ್ ಮಾಡ್ತಾರೆ, ಹ್ಯಾಂಗೆ ಯೂಸ್ ಆಗ್ತದೆ.
ನಂಗೆ ನೆನಪೋಯ್ತು. ರೈಟಿಗೆ ಬಂದ್ರೆ ಲೆಫ್ಟ್, ಲೆಫ್ಟಿಗೆ ಬಂದ್ರೆ ರೈಟ್.
ಲೆಫ್ಟಿಗೆ ಆರ್ ರೈಟ್ ಅಷ್ಟೇ, ಉಲ್ಟಾ ಬಲ್ಟ ಅಷ್ಟೇ.
ಉಲ್ಟಾ
ನಾರ್ಮಲ್ ಗೈಡ್ ಮಾಡ್ತಾರೆ, ನಾರ್ಮಲ್ ಹೇಳ್ತಾರೆ ಹ್ಯಾಂಗೆ ಇದು ಮಾಡ್ಕೊ. ಫಸ್ಟಿಗೆ ನಿಮ್ಗೆ ಹೇಳಿ ನಿಮ್ಗೆ ಅವ್ರು ಇದು ಗೈಡ್ ಮಾಡಿ ಅವ್ರ ಬ್ಯಾಕ್ ಸಪೋರ್ಟಿಗೆ ಒಬ್ರು ಹೋತ್ರ. ಇಲ್ಲೂ ಕಾಣಿ ಹ್ಯಾಂಗೆ ಇತ್ತು ಕಾಣಿ ವ್ಯೂಸ್ ನಡ್ಕೊಂಡು ಹೋಗಕ್ಕೆ ಅಷ್ಟು ಕೂಲ್ ಇತ್ತು ವೆದರ್ ಇಲ್ಲಿ.
ಇಲ್ಲಪ್ಪ
ನಾರ್ಮಲ್ ಯಾರು ಬಂದಿಲ್ಲ ಚಾರ್ಜಿಂಗ್ ಪಾಯಿಂಟ್ ಅಂತ ಬೇಕಾದ್ರೆ ಅವ್ರು ಚಾರ್ಜ್ ಹೈ ಕೊಡ್ತಾರೆ ನಾರ್ಮಲಾಗಿ. ಅವೈಲೇಬಲ್ ಇತ್ತು ಎಲ್ಲ ಥರ. ಬುಕ್ಕಿಂಗ್ ಬೇಕಾದ್ರೆ ಫಸ್ಟಿಗೆ ಮಾಡ್ಕೊಳಕ್ ನೀವು. ವಾಟ್ರ್ ಎಲ್ಲ ಕಣಿ ಒಳ್ಳೆ ಒಳ್ಳೆ ವ್ಯವಸ್ಥೆ ಎಲ್ಲ ಒಳ್ಳೆ ಇದು ಮಾಡಿರಿ ಇದು.
ಅವ್ರು ಹೇಳ್ಕೊಡ್ತಿದ್ರು ಪಾಪ.
ಅಪ್ಪ.
ಗಾಣಿ ಇದೇ ವ್ಯೂ ಎಷ್ಟು ಲೈಕ್ ಇತ್ತು ಗಾಣಿ. ಅಲ್ಲೆಲ್ಲ ಫುಲ್ ಆಚೆ ಫುಲ್ ಒಳಗೆ ಆ ಇದ್ರೊಳಗೆಲ್ಲ ಹೊತ್ತು ಗಣಿ. ಅದ್ರೊಳಗೆ ಹೋಯ್ರಂದ್ರೆ ನಿಮ್ಗೆ ಆಚೆ ಬದಿ ಫುಲ್ ಮ್ಯಾಂಗೋರ್ಸ್ ಒಂಥರ ಒಳಗೆ ಗುಹೆ ಕಣಗಿರುತ್ತಲ್ಲ ಆ ಥರ ಇರುತ್ತೆ ಫೀಲಿಂಗ್ಸ್. ಅಲ್ಲೂ ಇತ್ತು ಕಣಿ ಒಂದು ಸ್ಪಾಟ್, ಅದ್ರೊಳಗೆ ಹೊತ್ಸಿದು. ಇನ್ನೂ ಕೆಳಗಿತ್ತಾ?
ವಾವ್, ನೈಸ್.
ಹೆಂಗಿತ್ತು?
ಸಖತ್ ಸಖತ್.
ಸಖತ್ತಿಲ್ಲ ಪ್ಲೇಸ್, ಎಷ್ಟು ಸ್ಪೇಸ್ ಆಗಿತ್ತು ಕಣಿಗೆ. ಆ ವೆದರು ಒಂಥರ ಕೂಲ್ ಆಗಿ
ಇಂಥ ಪ್ಲೇಸ್ ಈ ವೆದರ್ ಯಾರಿಗೆ ಇಷ್ಟ ಆಗ್ತದೆ
ಅಲ್ಲ. ಪ್ರಕಾಶ್ ಒಂದು ಒಳ್ಳೆ ಅಡ್ವೆಂಚರಸ್ ಮಾಡಿ ಸಾಲಿಗ್ರಾಮದಾಗೆ ಸಕ್ಕದಿ ಪ್ಲೇಸ್ ಕಣ್ಣಂತೂ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅದು ಅಲ್ಲ.
ಕೆಳಗೆ ಇದಕ್ಕೆ ಇಡುದಾ?
ಹಾಂ ಇಳಿ, ಅಲ್ಲಿ ಫೋಟೋ ತೆಗೊಳ್ಳೋಣ. ಹಾಂ ಇಳಿ, ಇದ್ರಿಂದ ಕಟ್ಟಾಗಿದೆ. ಸೊ ಯಾರೇ ನೀವು ಬಪ್ಪರಿದ್ದರೆ ನಾನು ಡಿಸ್ಕ್ರಿಪ್ಷನ್ನಾಗೆ ಮೆನ್ಷನ್ ಮಾಡಿರ್ತೆ ಅವ್ರದ್ದು ಲೊಕೇಶನ್ನು ಮತ್ತು ಹೆಸರು, ನಂಬರ್ಸ್, ಫೋನ್ ನಂಬರ್ಸ್ ಎಲ್ಲ ಮೆನ್ಷನ್ ಮಾಡಿರ್ತೆ.
ಫೋನ್ ನಂಬರ್.
ಅವ್ನು ಫಸ್ಟಿಗೆ ಎನ್ಕ್ವೈರಿ ಮಾಡ್ಕೊಂಡು, ಅಂತಕಂದ್ರೆ ಕೆಲವು ಟೈಮ್ ಬ್ಯುಸಿ ಇರುತ್ತೆ, ನೀವು ಬಂದು ವೆಯ್ಟ್ ಮಾಡ್ಕತ್ತೆ. ಎಲ್ಲ ನಾರ್ಮಲ್ ಸಂಡೇ ಎಲ್ಲ ಅಂದರೆ ಬ್ಯುಸಿ ನಾರ್ಮಲ್ ಆಗಿದ್ದೇ ಇರುತ್ತೆ, ಟೂರಿಸ್ಟ್ ಇರ್ತಲ್ಲ, ಅದನ್ನು ಹಾಕಿರುತ್ತೆ. ಕಣಿ ಇವಳೊಂದು ಸಾಹಸ ಮಾಡ್ತಿದ್ದಾಳೆ,
ನನ್ ಡೇರಿಂಗ್ ಕಣು, ನನ್ನನ್ನು ಹೀಗೆ ದೋಣೆ ಕಳಿಸಿ ಕೊಡು ಅಂದೇಳಿಯ.
ಕಳಿಸಿಕೊಡೋಳೆ ಇವಳನ್ನ. ಅಲ್ಲಿ ಕಣೆ ಒಬ್ರು ಗೈಡ್ ಇದ್ರು ಕಣೆ, ಅಲ್ಲಿ ಇಬ್ಬರು ಇದ್ರು ನಾರ್ಮಲ್ ಆಗಿ. ಒಬ್ರು ಗೈಡ್ ಅಲ್ಲಿ ಹೋಗ್ತಾ ಇರ್ತಾರೆ ನಾರ್ಮಲ್ ಹಿಂದೆ, ಅಂದರೆ ಸೇಫ್ಟಿ ವೈಸಿಗೂ ಇರುತ್ತೆ, ಸೇಫ್ಟಿ ಜಾಕೆಟ್ಸ್ ಎಲ್ಲ ಇತ್ತು. ಬಟ್ ಒಂದು ಅವರಿಗೊಂದು ಗೈಡ್ ಮಾಡೋಕೆ ಈ ವೇ ಆ ಥರ ಎಲ್ಲ ಇದು ಮಾಡ್ಕೊಳ್ಳೋ.
ನೀವು ಹೊನ್ನಾವರ ಆ ಸೈಡ್ ದೂರ ಎಲ್ಲ ಹೋಗಿ ಕಂದೆ ಇಲ್ಲ ಈಗ.
ಉಡುಪಿ ಬಂದರೆ ಕರೆಕ್ಟಾಗಿ 18ರಿಂದ 19 ಕಿಲೋಮೀಟ್ರ್ ಒಳಗಡೆ ಇತ್ತು. ಫಸ್ಟ್ ಸ್ಟಾರ್ಟಿಂಗಲ್ಲೇ ಮಸ್ತ್ ಸಿಕ್ಕತ್ತದು.
ಎಂತ ಅನಿಸ್ತ? ಬೆಸ್ಟ್ ಅಲ್ಲ?
ಹಾಂ ಸಕ್ಕ ನಂಗೆ ದೇವರಣ ಖುಷಿ ಆಯ್ತು ಪ್ಲೇಸ್. ಅಷ್ಟು ಕೂಲ್ ವೆದರು ಹಂಗೆ ಅಷ್ಟು ಕೂಲ್ ಇತ್ತು.
ಹ್ಮ್
ಬಟ್ ಇಲ್ಲಿ ಕೊಟ್ಟದ್ದು ಈ ಪಾಯಿಂಟಿಗೆ ಈಚೆ ಬದಿ ಸ್ಪೇಸ್ ಇತ್ತಲ್ಲ ಫಸ್ಟಿಗೆ, ನಾರ್ಮಲ್ ಇಷ್ಟು ಸ್ಪೇಸ್ ಬರ್ತಿಲ್ಲ ಬೇರೆ ಕಡೆ.
ಹ್ಮ್
ಆ ಸ್ಪೇಸ್ ಕೊಟ್ಟಲ್ಲಿ ಕಾಣ ಒಳಗೆ ಒಂಥರ ಗುಹೆ ಕಂಡ ಆ ಥರ ಒಳಗೆ ಅದೆಲ್ಲ ಹೇಗಿತ್ತು.
ಹ್ಮ್ ಹ್ಮ್ ಅಲ್ಲಿವರೆಗೆ ಕರ್ಕೊಂಡು ಹೋದ್ರು.
ಮೂರು ಪ್ಲೇಸಲ್ಲಿ ಇತ್ತು ಅದು. ಆಚೆ ಒಳಗೂ ಹಿಂಗೆ ಬರ್ತದ.
ಹೌದಾ?
ಹಾಂ ಸಾಕಾತು.
ಅಂಡ್ ಸನ್ಸೆಟ್ಟು ಕಾಣ್ಲಕ್ಕ.
ಹ್ಞೂ ಮತ್ತೊಂದು ಮೇನ್ ಪ್ಲೇಸ್ ಪಾಯಿಂಟ್ ಅಂದರೆ ಇಲ್ಲಿ ಬಂದು ನಾರ್ಮಲ್ ಇಲ್ಲಿ ಬೋಟಿಂಗ್ ಎಲ್ಲ ಮಾಡ್ಕೊಂಡ್ರೆ ಒಂದು ಕರೆಕ್ಟ್ ಒಂದು 5 ಗಂಟೆ ಹಂಗೆ ಎಂಡ್ ಇದೇ ಪಾಯಿಂಟ್ ಪೊಸಿಷನ್ ಕಂಟಿನ್ಯೂ ಮಾಡ್ರೆ ಎಂಡಾಗಿ ಬೀಚ್ ಎಲ್ಲ ಸನ್ಸೆಟ್ ಎಲ್ಲ ಕಂಡ್ಕೊಂಡು ಒಂದೊಳ್ಳೆ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗಿಲ್ಲ. ಎರಡು ಒಂದರಲ್ಲೇ ಒಂದೇ ರೋಡಲ್ಲಿ ಸಿಕ್ಕದು, ಅದು ಪ್ಲಸ್ ಪಾಯಿಂಟ್. ಹೆಂಗಿತ್ತು ಫೋಟೋಶೂಟ್ ಎಲ್ಲ ತಕ್ಕಣ? ಹಾಂ
ಫೋಟೋ ಶೂಟಿಗೆ, pre wedding shoot, post wedding, drone shoot, post wedding, ಪ್ರತಿಯೊಂದು ಸೆಲೆಬ್ರೇಟ್ ಮಾಡೋದಾರೆ ಮಾಡ್ಕೊಂಡು.
drone ಶೂಟಿಗೆ ಅಲ್ಲ.
ಸೆಲೆಬ್ರೇಷನ್ ಅಂತ
ಹ್ಞೂ ಟೈಮಿಂಗ್ ಎಲ್ಲ ಕಾಮನ್ ನಾನು ಕಂಡು ಹೇಳ್ತೆ ಅವ್ರ ಹತ್ರ ಹೆಂಗೆ
ನಂಗಂತೂ ಈ ಥರ ಪ್ಲೇಸ್ ಮಸ್ತ್ ಇಷ್ಟ.
ನದಿಗೆ ಕರ್ಕ ಅವಳಿ ಹಿಂಗಿಂದಲ್ಲ ಬರೀ ನೇಚರ್ ಇರ್ಕ ಆ ಥರ ಫುಲ್ ಪ್ರತಿಯೊಂದು. ಸೊ ಅದಕ್ಕೆ ಅವಳಿಗೆ ಫಸ್ಟಿಗೆ ಹೇಳಲಿಲ್ಲ ನಾನು, ಬೆಳಿಗ್ಗೆ ಹೇಳೋದು ಸಡನ್ ಯಾವಪ್ಪ ನಡಿ ಅಂದೆ. ಮತ್ತೆ ಎಂತಾಯ್ತು?
ಮೀನು ಇಲ್ಲಿ ಮೀನು ಹಾರತ್ತು ಕಾಣ್ಲಕ್, ಆಗಾಗ ಮೀನೆಲ್ಲ ಹಾರ್ತಾ ಇರತ್ತೆ.
ಹ್ಞೂ ಅಲ್ಲ
ಕೊಕ್ಕರೇನು ಕೊಕ್ಕರೆ ರಾಶಿ
ಕೊಕ್ಕರ್ ರಾಶಿ ರಾಶಿ ಇತ್ತೀವಿ
ಅಲ್ಲ. ಈ ಪ್ಲೇಸ್ ಬಿಟ್ಟು ಹಾಪುಕೆ ಮನ್ಸಾತಿಲ್ಲ, ಅಷ್ಟು ಖುಷಿ ಆಯ್ತು.
ಅಲ್ಲ. ಜೋಕಲ್ ಇತ್ತಲ್ಲ ಹಂಗಿಲ್ಲ ಮನಿಕಾಮ.
ಹೌದಲ್ಲಿ ಜೋಕಾಲಿ ಇತ್ತು, ಫೋಟೋ ಶೂ ಅಲ್ಲೂ ಫೋಟೋ ಇತ್ತು ತಕೊಂಡ್ರೆ.
ಮಕ್ಕಳೆಲ್ಲ ಕರ್ಕೊಬಂದಿತ್ತಲ್ಲ, ಮಸ್ತ್ ಎಂಜಾಯ್ ಮಾಡ್ತಾರೆ ಮಾತ್ರ ಈ ಪ್ಲೇಸಾಗ. ಬಟ್ ಎಂತಕ ಒಂದು ಎಂತಕ ಅಲ್ಲಿ ಸ್ಪೇಸ್ ಕಣೆ ಆಚಿಂದ ಬಪ್ಪುದು ಅಷ್ಟು ಜಾಗ ಇತ್ತಲ್ಲಿ ಕೂತ್ಕಂಬ ಕೈಲಿ, ಕಾರ್ ಪಾರ್ಕಿಂಗ್ ಐಲಿ, ಬೈಕ್ ಐಲಿ. ಅಲ್ಲಿಂದ ಬಂತಂದ್ರೆ ಈ ವ್ಯೂ ಸೀದಾ. ನಾಳೆ ಸಾಲಿಗ್ರಾಮ ಹಬ್ಬ ಬೇರೆ ಇತ್ತು, ಒಳ್ಳೆ ಕ್ರೌಡ್ ಇರುತ್ತೆ ನಾಳೆ ಸಾಲಿಗ್ರಾಮದಲ್ಲಿ. ಪಪ್ಪ ಮನೆನೇ ಹೋಗುದು ಸಾಲಿಗ್ರಾಮ. ಎಲ್ಲಿ ಏಯ್ ಇಲ್ಲಿ ಬರ. ಈ ಪಾಯಿಂಟ್ ಬಂದು ಆ ದೋಣಿ ಇಲ್ಲಿ ತಕ ಬಂದು ಕೊಡ್ತಾರೆ, ಇಲ್ಲಿಂದ ಹಸಿ ಇದು ಮೂವ್ ಮಾಡಿಸ್ತಾರೆ. ಸೊ ಒಂದು ಆಲ್ರೆಡಿ ಅಲ್ಲಿ ಹೊಯ್ರು, ಅಲ್ಲಿ ಇದ್ರಲ್ಲಿ ಹೊಯ್ರು ಒಳಗಡೆ ಅವ್ರಿಗೆ ವೆಯ್ಟ್ ಮಾಡ್ತಿತ್ತು ಒಂದು ಕ್ಲಿಪ್ಪಿಂಗ್ ತಗೊಂಬ ಅನ್ಕೊಂಡು. ಇವಾಗ ಕಾಣಿ ಮೇಲಿದ್ದ ಕಾಣಿ ಬಂದ್ರು ಕಾಣಿ.
ಆಲ್ರೆಡಿ ಹೋದವರೆಲ್ಲ ಬರ್ತಿದ್ರು, ಈಗ ಬರ್ತಿದ್ರಲ್ಲ ಆಗಲೇ ಹೋಯ್ರು.
ಎಲ್ಲಿ ಆಗಲೇ ಹೋಯ್ರು. ಒಂದು ಬ್ಯಾಚಿಗೆ ಹೋಯ್ತಲ್ಲ, ಮತ್ತವ್ರು ಬಂದ್ರಿ. ಜಾರಿ ಕಂಡು ಹಾರಿಸಿ ಕಣಿ. ನೆಕ್ಸ್ಟ್ ಬ್ಯಾಚ್ ಆತಿತ್ತು, ಈಗ ಜಸ್ಟ್ ಬಂದರು ಅವರು. ಅವ್ರಿಗೆ ಬೋಟಿಂಗ್ ಅಂತ kayaking ಅಲ್ಲ.
ನಾವು ಟೈಮ್ ಹೇಳಿರ್ಲಿಲ್ಲ ಅಲ್ಲ, ಬೆಳಿಗ್ಗೆ 6:30ಯಿಂದ ಸಂಜೆ 6:30 ತನಕ ಇತ್ತು. ನೀವು ಅಷ್ಟು ಇದರಿಂದ 6:30ಯಿಂದ ಸಂಜೆ 6:30 ತನಕ ಎಷ್ಟೊತ್ತಿಗೆ ಬಂದರೂ ಅಡ್ಡಿಲ್ಲ. ಬೆಳಗ್ಗೆ ಸಂಜೆ ವ್ಯೂ ಅಂತೂ ಸಖತ್ತಿರುತ್ತೆ. ಅಷ್ಟೊತ್ತಿಗೆ ಬಂದರೆ ಮತ್ತೂ ಒಳ್ಳೆ ಆಯ್ತು ನಿಮಗೆ. ಸ್ವಲ್ಪ ಬೇಗ ಬಂದರೆ, ಬೆಳಗ್ಗೆ ಬೇಗ ಬಂದರೆ ಸಂಜೆ 6:30 ಹಾಗೆ ಇದ್ದರೆ, 5 ಗಂಟೆ ಹಂಗೆ ಬಂದರೆ ಇಲ್ಲಿ ವ್ಯೂ ಒಳ್ಳೆ ನಿಮ್ಗೆ ಕಾಣ್ಲಕ್ಕ. 1 ಅವರ್ ಕರ್ಕೊಂಡು ಹೋದ್ರು. ಇಲ್ಲಿಂದ ಸುತ್ತ ಹಿಂಗೆ ಕರ್ಕೊಂಡು ಬತ್ರು. ಫುಲ್ ನೇಚರನ್ನು ಎಂಜಾಯ್ ಮಾಡ್ಕೊಂಡು ಬರ್ಲಕ್ಕ 1 ಅವರ್ ಒಳಗೆ. ಸೊ ಬನ್ನಿ ಎಲ್ಲ ವಿಸಿಟ್ ಮಾಡಿ, ಒಂದು ಒಳ್ಳೆ ಪ್ಲೇಸ್.
ಟೈಮಿಂಗ್ ಆಯ್ತು, 6 ಆಯ್ತು ಆಲ್ರೆಡಿ. ಮತ್ತು ಸಾಲಿಗ್ರಾಮ ದೇವಸ್ಥಾನ ತೊಂಚು ಈಗ ಅಲ್ಲಿ ಪ್ರಾಣಿಗಳದೆಲ್ಲ ಇದಿತ್ತಲ್ಲ, ಒಂದು ಸ್ವಲ್ಪ ಕಣ್ಕಾವಪ್ಪ ಅಂತ ಹೇಳ್ತಿದ್ದಳು. ಸೊ ಅದನ್ನು ಕಣ್ಕಂಡು ಇಲ್ಲೇ ಬಂದಿತ್ತಲ್ಲ ಹೆಂಗು ಹಾಂ ಹಂಗಾರೆ ಸರಿ ಹೊರಡು ಹಂಗಾರೆ.
ಹಾಂ, ಅಲ್ಲೇ ಕಣ್ಕೊಂಡು.
ಇದನ್ನು ಸೇವ್ ಮಾಡ್ಕ, ಇದು ಶೇರ್ ಆದಷ್ಟು ಶೇರ್ ಮಾಡಿ ವಿಡಿಯೋನ. ನಿಮ್ಮ ಫ್ಯಾಮಿಲಿ ಯಾರೋ ಟ್ರಿಪ್ಪಿಂಗ್ ಪ್ಲ್ಯಾನ್ ಮಾಡ್ತಿದ್ದು ಬೆಂಗಳೂರಿಂದ ಬಪ್ಪರಿದ್ದರೆ ಅವ್ರಿಗೆ ಕಳಿಸಿ, ತುಂಬ ಹೆಲ್ಪ್ ಆಯ್ತು.
ಹಾಂ ಹೌದು,
ಅವರಿಗೂ ಒಂದು ಇದಿರುತ್ತೆ, ಎಲ್ಲಿ ಹಾಪೋದು, ಎಲ್ಲಿ ಇದು ಮಾಡ್ಕೊಂಡು, ಎಲ್ಲಿ ಹಾಪೋದು, ಎಲ್ಲಿ ಸೇಫ್ ಇರುತ್ತೆ, ಯಾವ ಥರ ಅನ್ಕೊಂಡು.
ಅವರು ಪಾಪ ಸರ್ಚ್ ಮಾಡ್ತಿರ್ತ್ರು ಬೀಚ್ ಈ ಥರ ಪ್ಲೇಸನ್ನೆಲ್ಲ ಸರ್ಚ್ ಮಾಡ್ತಿರ್ತ್ರು.
ಸೊ ನಾ ಇದು ಪ್ರತಿಯೊಂದು ಡೀಟೇಲ್ಸ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೆ ಸರ್ ಪ್ರಕಾಶ್ ಅಣ್ಣ ಅನ್ಕೊಂಡು. ಸರ್ ಕಾಲ್ ಮಾಡಿ, ಎನಿ ಟೈಮ್ ಕಾಲ್ ಮಾಡಿ, ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಆದಿತ್ಯ ಅಂತ ಇರುತ್ತೆ, ಅವರು ಹ್ಯಾಂಡಲ್ ಮಾಡ್ತಾರೆ ಪೂರ್ತಿ. ಸೊ ಅವ್ರನ್ನ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೊಂಡು ಬಪ್ಕಿನ ಮುಂಚೆ ಬಂದು ಮತ್ತೆ ವೆಯ್ಟ್ ಮಾಡ್ಕೊಳ್ಳ, ಅದಕ್ಕೋಸ್ಕರ ಅಷ್ಟು. ಅವರಲ್ಲಿ ಟೈಮಿಂಗ್ ಶೆಡ್ಯೂಲ್ ಹೇಳಿಬಿಡ್ತಾರೆ, ಇಂತಿಷ್ಟು ಟೈಮಿಗೆ ಬನ್ನಿ ಅನ್ಕೊಂಡು. ನಾರ್ಮಲಾಗಿ ಬರ್ಲಕ್ಕೆ ವೀಕ್ ಡೇಸಾಗಿ ಹೇಳಿದ್ದು ನಾನು. ಹಾಪಂಗ.